ಇವತ್ತು ಕುಲಗೋಡ ಗ್ರಾಮದಲ್ಲಿ ನಮ್ಮೆಲ್ಲ ಊರು ಹಿರಿಯರ ಇಡೀ ಬಸವನಗೌಡರು, ಅಶೋಕ್ ನಾಯ್ಕರು, ಗೋವಿಂದ ಕೊಪ್ಪದ, ಸುಭಾಷ್ ಅಂಬಿಗುಡಿ, ತಮ್ಮನದೇವರು ಎಲ್ಲರೂ ಅಂಬೇಡ್ಕರ್ ಜಯಂತಿ ಇಲ್ಲೇ ಮಾಡ್ಬೇಕಂತೇಳಿ ಅಚ್ಚುಕಟ್ಟಾಗಿ ಕುಲಗೋಡದಲ್ಲಿ ಮಾಡ್ಬೇಕಂತ ಅವ್ರು ಹೇಳಿದ ಇಡೀ ನಮ್ಮ ಕ್ಷೇತ್ರದ ಎಲ್ಲ ನಮ್ಮ ಎಸ್ ಸಿ ಎಸ್ ಟಿ ಮುಖಂಡರು, ಬೇರೆ ಬೇರೆ ಜಾತಿಯವರೆಲ್ಲ ಕೂಡಿ ಇಲ್ಲಿ ಮಾತ್ರ ಸಭೆ ಮಾಡೋಣ ಅಂತೇಳಿ ಎಲ್ಲ ಮಾಡಿದಾಗ ಈ ಸಭೆ ಒಂಥರ ತಾವು ಅಂಬೇಡ್ಕರ್ ಜಯಂತಿ ಎಲ್ಲ ಅಂದ್ರೆ ಒಂದು ಕುಲಗೋಡಲ್ಲಿ ಹಬ್ಬ ಮಾಡಿದಂತ ವಾತಾವರಣ ಮಾಡಿದಕ್ಕೆ ಮೊದಲು ಕುಲಗೋಡ ಗ್ರಾಮದ ಎಲ್ಲ ಹಿರಿಯರಿಗೆ ತಮ್ಮ ಅನಂತ ಅನಂತ ಧನ್ಯವಾದಗಳು. ಯಾಕಂದ್ರೆ ಬಹಳ ಯಶಸ್ವಿಯಾಗಿ, ಯಾಕಂದ್ರೆ ಊರಾಗ ಬಂದ ನಂತರ ಒಂಥರ ಜಾತ್ರೆ ಹಬ್ಬ ನಡೆದಂಗೆ ಮಾಡಿದಾಗ ಎಲ್ಲ ಊರಿನ ಪ್ರಮುಖರಿಗೆ ಅನಂತ ಧನ್ಯವಾದ ಹೇಳ್ತಾ ಇವತ್ತಿನ ಈ ಸಮಾರಂಭಕ್ಕೆ ಅಂದ್ರೆ ನಾವೆಲ್ಲರೂ ಬೆಳಿಗ್ಗೆ ಅಂದ್ರೆ ಹೆಚ್ಚು ಕಮ್ಮಿ ನಿನ್ನೆ ಈ ಕಾರ್ಯಕ್ರಮ ಬರೋದು ಕ್ಯಾನ್ಸಲ್ ಆಗಿತ್ತು ನನಗೆ. ಯಾಕಂದ್ರೆ ಸೊ ನಾನೆಲ್ಲ ಭಾಳ ನಮ್ಮ ಪುಟ್ಟಣ್ಣ ಪೂಜಾರಿ ಅವರು ಫೋನ್ಯಾಗ ಮಾತಾಡಿದ್ರು, ಇಲ್ಲ ನೀವು ಬರಬೇಕು, ಯಾಕಂದ್ರೆ ಭಾಳ ಅದ್ದೂರಿಯಾಗಿ ಇಡೀ ಕ್ಷೇತ್ರದಿಂದ ಎಲ್ಲ ಕಡೆ ಜನ ಬಂದಾರ ಅಂದ್ರೆ ನಿನ್ನೆ ಯಾಕಂದ್ರೆ ಸ್ವಲ್ಪ ರಾತ್ರಿ ಆರಾಮ ಅಂದ್ರೆ ಎಲ್ಲರೂ ನಿಮ್ಮ ಆಶೀರ್ವಾದದಿಂದ ಎಲ್ಲರೂ ಬಂದ್ರು. ಆದ್ರೂ ಎನ್ ಎಸ್ ಎಫ್ ಅಲ್ಲಿ ಇಪ್ಪತ್ತು ವರ್ಷ ನಿಮ್ಮ ಸೇವಾ ಮಾಡಿ ಮಾಡಿ ನಿಂತು ನಿಂತ ನಡ ಹೋಗೈತೆ. ಅಂದ್ರೆ ನಿಂತು ನಿಂತ ಅಂದ್ರೆ ಅಲ್ಲಿ ನಿಂತ ಮಾತಾಡ್ತದೆ ಹತ್ತತ್ತ ಅದಕ್ಕೆ ನಡ ಹೋಗಿ ಅದಕ್ಕೆ ನಿನ್ನ ರಾತ್ರಿ ಆಡಿ ಭಾರಿ ಪೇನ್ ಆಗತೈತೆ. ಅದಕ್ಕೆ ಬರೋದು ಕ್ಯಾನ್ಸಲ್ ಮಾಡೋಣ ಅಂದಾಗ ಮತ್ತೆ ಎಲ್ಲರೂ ಅಂದ್ರು ಬರ್ಲೇಬೇಕಂತೇಳಿ. ಅದಕ್ಕೆ ನಾನು ನೀವೆಲ್ಲ ಎಲ್ಲ ಮೆರವಣಿಗೆ ಮಾಡತ್ತೇಳಿ ಅದಕ್ಕೆ ಫುಲ್ ಬೆಲ್ಟ್ ಹಾಕೊಂಡು ಬಂದೀನಿ. ಯಾಕಂದ್ರೆ ಬ್ಯಾಕ್ ಪೇನ್ ಅನ್ನೋದು ಭಾಳ ಕೆಟ್ಟ. ಯಾಕಂದ್ರೆ ನೀವೆಲ್ಲ ನೋಡ್ತೀರಿ, ಯಾಕಂದ್ರೆ ನಮ್ಮ ಬಾಡಿ ಹಿಂದೆ ಬ್ಯಾಕ್ ಪೇನ್ ಅನ್ನೋದು ಭಾಳ ಬ್ಯಾಲೆನ್ಸ್ ಮಾಡ್ತದೆ. ಅದಕ್ಕೆ ಏನಾರು ಹೆಚ್ಚು ಕಮ್ಮಿ ಭಾಳ ತ್ರಾಸ ಆಗಿದೆ. ಅದಕ್ಕೆ ಬ್ಯಾಕ್ ಪೇನ್ ಇದ್ರೆ ಬರಬಾರ್ದಿತ್ತು. ಆದ್ರೂ ಇವತ್ತು ಎಷ್ಟೇ ತ್ರಾಸಾದ್ರೂ ನಿಮ್ಮಾಗಿನ ಪ್ರೀತಿಗೆ ಕುಲಗೋಡ ಗ್ರಾಮದ ಎಲ್ಲ ಪ್ರೀತಿಗೋಸ್ಕರ ಇವತ್ತು ಈ ಕಾರ್ಯಕ್ರಮ ಬಂದಿದ್ರು. ಅದಕ್ಕೆ ಮೊದಲನೇದಾಗಿ ಕುಲಗೋಡ ಗ್ರಾಮದ ಶಕ್ತಿ ದೇವರಾದ ಹನುಮಂತ ದೇವರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಅರಭಾವಿ ವಿಧಾನಸಭಾ ಕ್ಷೇತ್ರದಿಂದ ಆಗಮಿಸಿದಂತ ಎಲ್ಲ ನನ್ನ ದಲಿತ ಬಂಧುಗಳು, ತಾಯಂದಿರು ಎಲ್ಲರೂ ಬಂದಿದ್ದೀರಿ. ತಮ್ಮ ಮತ್ತೊಂದ್ಸಲ ಸ್ವಾಗತ ಬಯಸುತ್ತಾ ಎಲ್ಲ ವಿಚಾರನ ಅಂದ್ರೆ ಪೂಜ್ಯರು ಮಾತಾಡ್ರು, ಆಮ್ಯಾಗ ಅವೆಲ್ಲ ನಮ್ಮೆಲ್ಲ ಭಾಷಣಕಾರ ಎಲ್ಲರೂ ಹೇಳೋರು. ಅಂದ್ರೆ ಏನೇನು ವಿಚಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸಲ ಇವನ್ನೆಲ್ಲ ನಾವು ಕೇಳಿರ್ತೀವಿ, ಓದಿರ್ತೀವಿ. ಅದಕ್ಕೆ ಆ ವಿಚಾರನ ಎಲ್ಲರೂ ಹೇಳಿದ್ರು. ಯಾಕಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಿರಕ್ಕಿಲ್ಲ, ಸಂವಿಧಾನ ಬರಿತಿರಕ್ಕಿಲ್ಲ ಅಂದ್ರೆ ನಾವ್ ಯಾರು ಶಾಸಕರಾಗ್ತಿರ ಆಗಕ್ಕಾಗ್ತಿರ್ಕಿಲ್ಲ, ಯಾರು ಅಧಿಕಾರಿ ಕೊಡೋಲ್ಲ ಅಥವಾ ನೌಕರಿ ಸಿಗಕ್ಕಾಗಿಲ್ಲ. ಅದಕ್ಕೆ ಅಂತ ಟೈಮ್ದಾಗ ಅವರೆಲ್ಲ ಕಷ್ಟಪಟ್ಟು ಬಂದು ಈ ಜನಕ್ಕೆ ಇಡೀ ದೇಶದ ಜನಕ್ಕೆ ಒಳ್ಳೇದಾಗಲಿ ಅಂತೇಳಿ ಪುಣ್ಯಾತ್ಮರು ಪೂಜ್ಯರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನ ಬರೆದ ನಮ್ಮ ರಕ್ಷಣೆ ಮಾಡಿದವರು, ಅವ್ರ ಸ್ವರ್ಗದಲ್ಲಿ ಎಲ್ಲಿದ್ರು ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತೇಳಿ ಅವ್ರ ಪ್ರಾರ್ಥನೆ ಮಾಡ್ಕೊಂಡು ನಾವೆಲ್ಲರೂ. ಯಾಕಂದ್ರೆ ಯಾಕಂದ್ರೆ ನಮ್ಮ ಪಾಲಿಗೆ ಎಲ್ಲರೂ, ಯಾಕಂದ್ರೆ ಕೆಲವೊಂದು ಜನ ಎಲ್ಲ ನಾವು ಹೇಳ್ತೀವಿ ಭಾಳ, ನಾವೆಲ್ಲ ಹುಟ್ಟುತ್ನಾಗ ಕೆಲವೊಂದು ಜನ ಎಲ್ಲರೂ ಅಂದ್ರೆ ಮಾನವಾಗಿ ಹುಡ್ತಾರೆ, ಮನುಷ್ಯರಾಗಿ ಹುಡ್ತಾರೋ, ಸತ್ ಹೋಗುತ್ನಾಗ ದೇವರಾಗಿ ಹೋಗ್ತಾರ. ಅದಕ್ಕೆ ದೇವ್ರ ಪಾಲನೆ ಅಂಬೇಡ್ಕರ್ನು ನೋಡಕ ಸಾಯ ಹೋಗುತ್ನಾಗ ದೇವರಾಗಿ ಹೋದ್ರು, ಬರ್ತನಾಗ ಮಾನವಾಗಿ ಬಂದ್ರು, ಹೋಗುತ್ನಾಗ ದೇವರಾಗಿ ಹೋದ್ರು. ಅದಕ್ಕೆ ಅವರೆಲ್ಲರೂ ಸಂವಿಧಾನ ಬರೆದೆಲ್ಲ ಮಾಡಿದ್ರು. ಈಗ ಅದಕ್ಕೆ ಪೂಜ್ಯರನ್ನು ಭಾಷಣ ಮಾಡ್ರು, ತಾವು ಭಾಷಣ ಮಾಡಿದ್ರಿ. ಈಗ ನಾನು ಒಂದ್ ಸ್ವಲ್ಪ ಹೇಳಬೇಕಾಗ್ತದೆ, ಯಾಕಂದ್ರ ಸೊ ಪೂರ್ತಿ ಮುಗಿದಾಗ ಯಾರು ಎದ್ದು ಹೋಗ್ಬಾರ್ದು. ಈಗ ಅಜ್ಜಾರಂದ್ರು, ಈಗ ಅಜ್ಜಾರ ಈಗ ನಾ ಕೈಗೆಲ್ಲ ಎಷ್ಟೆಲ್ಲ ದಾರ ಕಟ್ಕೊಂಡಂತೆ ಎಲ್ಲಾ ದೇವ್ರು, ಎಲ್ಲಾ ದೇವ್ರ ದಾರ. ಅದಕ್ಕೆ ಅವ್ರ ಅಜ್ಜಾರು ದೇವ್ರಿಲ್ಲ ಅಂತಾರ, ನಾ ಈಗ ನಾವು ಈಗ ಯಾಕಂದ್ರ ಎಲ್ಲ ದೇವ್ರಿಗೆ ನಾ ದೀಪಾವಳಿ ಆದ್ಮೇಲೆ ಏನ್ ಲಕ್ಷ್ಮೀ ಪೂಜೆ ಆದ್ಮೇಲೆ ಪಾಡ್ಯಕ್ಕೆ ಆ ಎಲ್ಲ ಗುಡಿಗೆ ಹೋಗ್ತಾನೆ. ಜೋರ್ ಮ್ಯಾಗ ಸತ್ಯ ಮೊದಲ ಅಲ್ಲಿ ಬಾವ್ಯಾಗ ನೀ ಕೈ ಕಾಲು ತೊಳ್ಕೊತಾನ, ಆಮ್ಯಾಗ ಮ್ಯಾಗ ಗುಡಿಗೆ ಹೋಗ್ತಾನ. ಅಂದ್ರ ಇದು ನಮ್ ಕುಡಿ ತುಂಬ್ತು, ಸೀರೆ ಉಡಿಸ್ಕೊ, ಕಳಕೆಲ್ಲ ಕಳಸ್ಕೆಲ್ಲ ಸೀರೆ ಉಡಿಸಿ ಭಂಡಾರ ಹಾಸ್ಕೊ. ಅಂದ್ರ ನಮ್ಮ ನಂಬಿಕೆ, ನಮ್ಮದಂದ್ರ ನಮ್ಮ ನಂಬಿಕೆ ಇದೆ. ಯಾಕಂದ್ರೆ ನಾವು ಬಿಡಕ್ಕಲ್ಲ, ಮೂಢ ನಂಬಿಕೆ ಅಲ್ಲ, ನಮ್ಮ ನಂಬಿಕೆ. ನಾವು ದೇವ್ರು, ನಾವು ನಾವು ಪಾಲ್ಸೋನ ಯಾರೇನು ನಾವು ಕೇಳೋದಿಲ್ಲ. ಅಂದ್ರ ಇದು ನಮ್ಮ ನಂಬಿಕೆ ಇದೆ. ಅದಕ್ಕೆ ಅದಕ್ಕೆ ಅದರ ಮನೆಯಿಂದ ಹೊರಗೆ ಬರ್ತಾನೆ ದೇವ್ರ ಕೈ ಮುಗಿದು ಬರ್ತಾನೋ, ಒಳಗೆ ಹೋಗ್ತಾನೆ ಮುಗಿದು. ಅಂದ್ರೆ ನಮ್ಮ ನಂಬಿಕೆ, ನಮ್ಮ ಗೌರವ. ಅಂದ್ರೆ ದೇವರ ಎಲ್ಲೇ ಇರ್ತಾನೆ, ಎಲ್ಲೇ ಇರ್ತಾನೆ. ನಮ್ಮ ಕಷ್ಟ ಕಾಲ ಅಂದ್ರೆ ನಮ್ಮ ನಮ್ಮ ಮನೆಗೆ. ಆದ್ರೆ ಅದರ ಅರ್ಥ ಮೂಢ ನಂಬಿಕೆ ಯಾರು ಬೀಳಬಾರ್ದು. ಅಂದ್ರೆ ಮೂಢ ನಂಬಿಕೆಗೆಲ್ಲ ಹೇಳ್ತಾರಲ್ಲ, ಭಂಡಾರ ಮಾಡೋದು, ಚೀಟಿ ಮಾಡೋದು, ಅಂತ ಮಾಡೋದು, ಅದಕ್ಕೆ ನಂಬಾರ್ದು. ಆದ್ರೆ ನಂಬಿಕೆ ದೇವರ ತಂದೆ ತಾಯಿ ಅನ್ನೋ ಒಂದ್ ಇರ್ತೈತಲ್ಲ, ಇದನ್ನ ಮಾತ್ರ ನಾವು ಮಾಡೋರ, ನಾವು ದೇವ್ರು ಮಾಡೋರನ. ಈಗ ತಾವು ಅಂತೀರ ಈಗೆಲ್ಲ ದುರ್ಗವ್ವ ಅದ ಕೋಣ ಕಡಿತದೆ ಮೊದಲಿಂದ ಹೇಳ್ಬಿಟ್ಟಿದ್ದಾರೆ. ಈ ಕೋಣ ಕಡಿದ್ ಬಿಟ್ರೆ ಅಂದ್ರೆ ಮತ್ತೆ ಇವ್ರಿಗೇನೋ ಶಾಪ ಆಗ್ತೈತೆ ಅಂತ ಹೇಳಿ ಅಲ್ಲಿ ಕೋಣ ಕಟ್ಟಾರ. ಈಗ ನೀವು ಬೇಡ ಅಂತೀರಿ, ಈಗ ಬಿಟ್ರೆ ಹಂಗಾಕೈತೆ ಅಂತಾರೆ, ಅಂತಾರಿಲ್ಲ ಅಂತಾರಲ್ಲ ಸೀನಿಯರ್. ಮತ್ತೆ ಏನ್ ಮಾಡೋದಲ್ಲ, ಅದಕ್ಕೆ ಹಿಂಗೆಲ್ಲ ಆಗ್ತೈತೆ. ಅದಕ್ಕೆ ಮೂಢ ನಂಬಿಕೆ ಬಂದಿದ್ದಾರೆ ಬಿಟ್ಟು ಏನಾರ ಆಗ್ತೈತೆ. ಆಮೇಲೆ ಅವ್ರ ಅಂಜಿಕೆ ಅಳಗ ಹಿಂಗೆಲ್ಲ ಹಾಕಿ ಸಮಸ್ಯೆ ಬರ್ತಾವ. ಆದ್ರೂ ತಿಳುವಳಿಕೆ ಅವ್ರು ಹೇಳಿದಾಗ ಶಿಕ್ಷಣಕ್ಕೆ ಹೆಚ್ಚು ಕೊಡ್ಬೇಕು. ಯಾಕಂದ್ರೆ ನಾವು ಶಿಕ್ಷಣ ಪಡೆದ್ರನ ಸಮಾಜಕ್ಕೆ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅಥವಾ ಏನ್ ಮಾಡೋದು ಕರೆ ಸರಿ ಐತೆ ಅನ್ನೋದು ತಿಳುವಳಿಕೆ ಇರ್ತೈತಿ. ಅದಕ್ಕೆ ನಾವೆಲ್ಲರೂ ಶಿಕ್ಷಣಕ್ಕಂದ್ರೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡಿದ್ರೆ ಸಮಾಜ ಎಲ್ಲ ಸುಧಾರಣೆ ಆಗ್ತದೆ. ಈಗ ಇದೆಲ್ಲ ತಾವು ಪೂಜ್ಯರು ಬಂದಿರಿ, ಉಪನ್ಯಾಸಕರು ತಾವು ಬಂದಿರಿ. ಈಗ ತಾವು ಹೇಳಿದ ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದು ಈ ದೇಶಕ್ಕೆಲ್ಲ ಬರುತ್ತೆ. ಈಗ ನಾನು ನಿಮ್ಗೆ ಒಂದು ಪ್ರಶ್ನೆ ಮಾಡ್ತೇನೆ, ಈಗ ಸಂವಿಧಾನ ಐತಿ ಇಲ್ಲ ಅನ್ನೋಕೆ ಅರಭಾವಿ ಕ್ಷೇತ್ರ ಉದಾಹರಣೆ ಕೊಡ್ತೇನೆ ನಿಮಗೆ. ಅರಭಾವಿ ವಿಧಾನಸಭಾ ಕ್ಷೇತ್ರದಾಗ ನಾ ಪರಿಶಿಷ್ಟ ಪಂಗಡ ಸೇರಿದವನ. ಆ ಸಲ ಎಂ ಎಲ್ ಎ ಮಾಡಿದಾರೆ ನನ್ನ ಈ ಭಾಗದಾಗ ಆ ಸಲ ಎಂ ಎಲ್ ಎ ಮಾಡಿದಾರೆ. ನನಗೆ ಲಿಂಗಾಯತ ಸಮಾಜ ಓಟ್ ಹಾಕಿದಾರೆ, ಕುರುಬ ಸಮಾಜ ಓಟ್ ಹಾಕಿದಾರೆ, ಉಪ್ಪಾರ ಸಮಾಜ ಓಟ್ ಹಾಕಿದಾರೆ, ರೆಡ್ಡಿ ಸಮಾಜ ಓಟ್ ಹಾಕಿದಾರೆ, ದಲಿತ ಸಮಾಜ ಹಾಕಿದಾರೆ, ಮುಸ್ಲಿಂ ಕ್ಷತ್ರಿ, ತಳವಾರ, ಅಂಬಿಗರ್ ಎಲ್ಲರೂ ಕೂಡಿ ನನ್ನ ಎಂ ಎಲ್ ಎ ಮಾಡಿದಾರೆ. ಅದಕ್ಕೆ ಸಂವಿಧಾನ ಐತೆ ಇಲ್ಲ ಅರಭಾವಿ ಕ್ಷೇತ್ರದಾಗ? ಅರಭಾವಿ ಕ್ಷೇತ್ರಕ್ಕೆ ಸಂವಿಧಾನ ನಾ ಬೇರೆ ಕಡೆ ಹೇಳಿಲ್ಲ, ನೀವು ಬೇರೆ ಕ್ಷೇತ್ರ ಹೇಳಿದ್ರು. ಅರಭಾವಿ ಕ್ಷೇತ್ರಕ್ಕೆ ಸಂವಿಧಾನ ಐತಿ, ಇಲ್ಲಿ ಸಾಮಾಜಿಕ ನ್ಯಾಯ ಐತಿ. ಆ ಥರ ಮಾಡ್ಕೊಂಡು, ಯಾಕಂದ್ರೆ.
ಈಗ ತಾವು ಜವಾಬ್ದಾರಿ ಕೊಟ್ಟಂತ ಎಂ ಎಲ್ ಎ ಎಂ ಪಿಗಳು ಅವ್ರು ತಮ್ಮ ಕ್ಷೇತ್ರ ಸುಧಾರಿಸ್ಬೇಕು, ಅವ್ರ ಮಂದಿ ಸುಧಾರಿಸ್ಬೇಕು. ಈಗ ನಮ್ಮ ಕ್ಷೇತ್ರದಾಗ ಯಾವ ಕಷ್ಟ ಇತ್ತು ಬಂದ್ರು ನಾವೆಲ್ಲರಿಗೂ ಪಕ್ಕ ಬಿಡೋದಿಲ್ಲ. ಈಗ ಯಾಕಂದ್ರೆ ಆ ಭಾಗದ ಶಾಸಕ ಅವನ ಜವಾಬ್ದಾರಿ ಅದ. ಈಗ ಅಕಸ್ಮಾತ್ ಅವನ್ ತಪ್ಪು ಮಾಡ್ತಂದ್ರೆ ಇಡೀ ವ್ಯವಸ್ಥೆ ತಪ್ಪು ಅಂತ ಅನ್ನೋದು ತಪ್ಪಾಗ. ಈಗ ನಾ ಎಂ ಎಲ್ ಎ ಯಾವುದೋ ಬರ್ತೀರಿ, ಜಾತ್ರೆ ಬರ್ತೀರಿ, ಮದುವೆ ಬರ್ತೀರಿ, ದವಾಖಾನೆ ಬರ್ತೀರಿ. ಈಗೆಲ್ಲ ಬಸವಮನೆ ಕಲ್ಲೋಳಿ ದವಾಖಾನೆ ಬಂದು ರೊಕ್ಕ ಹೋದ್ರಲ್ಲ, ಹೋದ್ರಲ್ಲ ಮತ್ತೆ ಈಗ ಅವಾಗ ಮತ್ತೆ ಈಗ ಹೆಂಗಂದ್ರ ಈಗ ಉಳಿತಾರ ಅಂದ್ರೆ ಈಗೆಲ್ಲ ಬರ್ತಾರೋ. ಈಗ ಯಾಕಂದ್ರ ನಮ್ಮ ಅದಕ್ಕೆ ಎಲ್ಲಾರು ಈಗ ಮುಂಗಾಳ ಮಾದೇವ ನೀ ಎಲ್ಲಿದ ಹೇಳಿದ್ರೆ ಮ್ಯಾಗ ನೀ ದವಾಖಾನೆ ಕರ್ಕೊಂಡು ಹೋಯ್ತಿಲ್ಲ, ಎಷ್ಟು ಪೇಷಂಟ್ ಕರ್ಕೊಂಡ್ ಬರ್ತೀನಿ ಅಂದ್ರೆ ಇದು ನನ್ನ ಸಲಹೆ. ಅಂದ್ರೆ ಬಡವ್ರಿಗೆ ಹೆಲ್ಪ್ ಮಾಡಬೇಕು, ಅವ್ರಿಗೆಲ್ಲ ದವಾಖಾನೆ ಹೋಗ್ಬೇಕು, ಮದ್ವೆ ಮದ್ವೆ ನೋಡ್ಬೇಕು, ಜಾತ್ರೆ ನೋಡ್ಬೇಕು, ಖಾಲಿ ಖಾಲಿ ಕಲೆಕ್ಟ್ ಬರ್ತೀನಿ ಅಂದ್ರೆ ಮದತ್ ಮಾಡ್ತೀನಿ ಅಂದ್ರೆ ಈ ವ್ಯವಸ್ಥೆ ಒಳಗೆ ನಮ್ಮ ಕ್ಷೇತ್ರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ತಾವೆಲ್ಲರೂ ಅಂದ್ರೆ ಹೇಳಿದ್ರೆ ಹೆಚ್ಚು ಕಮ್ಮಿ ಲಾಸ್ಟಿಗೆ ಬಂದ ಅಲ್ಲ, ಲಾಸ್ಟಿಗೆ ಬಂದ ಬಿಜೆಪಿ ಒಂದು ಬೇರೆ ಅದು ಅದನ್ನ ಹೇಳ್ಕೊಂಡು. ಅದಕ್ಕೆ ನೀವು ಅಂದ್ರೆ ಅಂದ್ರೆ ಅದಕ್ಕೆ ಹೇಳ್ತಾರೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಚ್ಚು ತ್ರಾಸ ಕೊಟ್ಟವ್ರ ಈ ಕಾಂಗ್ರೆಸ್ ಅವ್ರ ಜವಾಹರ್ಲಾಲ್ ನೆಹರು ಅವ್ರು ಕೊಟ್ಟಾನ. ಯಾಕಂದ್ರೆ ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಎಲೆಕ್ಷನ್ ಸೋಲ್ಸಿದ್ರು ಇದೇ ಕಾಂಗ್ರೆಸ್ ಅವರು. ಐವತ್ತೈದು ವರ್ಷ ಅವ್ರು ಆಳ್ವಿಕೆ ಮಾಡಿದ ದೇಶ ಒಳಗ ಐವತ್ತೈದು ವರ್ಷ ಕಾಂಗ್ರೆಸ್ ಅವ್ರು ಯಾಕೆ ಸುಧಾರಿಸಿಲ್ಲ ದೇಶನ? ಐವತ್ತೈದು ವರ್ಷ ಆಳ್ವಿಕೆ ಮಾಡಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಗದಿ ಅನ್ಯಾಯ ಮಾಡಿದ ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧಿ ಇವರ ಮಾಡಿದ್ದಾರೆ ಮಾಡ್ತಾರೆ. ಇದು ವ್ಯಕ್ತಿ ಮುಖಾಂತರ ಹೇಳ್ತಾರೆ. ಅವರಿಗೆಲ್ಲ ತ್ರಾಸ ಕೊಟ್ಟರು ಇಷ್ಟೆಲ್ಲ ಮಾಡಿದ್ರು. ಅದಕ್ಕ ಅಂಬೇಡ್ಕರ್ ತ್ರಾಸ ಕೊಡೋದ್ರ ಸಾಕು ಕಾರ್ಖಾನೆಗಳು ಬೇರೆ ಕಾರಣಕ್ಕೆ. ಅದಕ್ಕೆ ನಮ್ಗೆ ನಾವೆಲ್ಲ ನಾವೆಲ್ಲ ನಾವಂದ್ರ ಎಲ್ಲಾರು ಬೇಕು ನಮಗ. ಅಂದ್ರೆ ಎಲ್ಲ ಈ ಕ್ಷೇತ್ರ ಹೆಂಗಂದ್ರ ಬಸವಣ್ಣವ್ರು ಹೆಂಗಿದ್ರು ಅಂತಾರ, ಬಸವಣ್ಣವರು ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ಹೆಂಗ ಯಾಕಂದ್ರ ಅಂತ ಅವ್ರ ನಮ್ಮ ಮಂಟಪ ಕಟ್ಟಿ ಎಲ್ಲಾ ಸಮಾಜ ಬೇಕು ನನಗೆ. ದಲಿತರು ಇರಬೇಕು, ಮುಂದುವರೆದ್ರೆ ಹಿಂದೂ ಎಲ್ಲರೂ ನಿಮ್ ನಿಮ್ಮೊಳಗೆ ಜಾತಿ ಜಾತಿ ಘರ್ಷಣೆ ಆಗ್ಬಾರ್ದು, ನಿಮಗೆ ಅವ್ರ ತೊಂದರೆ ಇರಬಾರ್ದು. ನೀವೆಲ್ಲ ನೀವು ನೀವು ನೋಡ್ತೀರಿ ನಮ್ಮ ಕ್ಷೇತ್ರದೊಳಗೆ ನಾವು ಯಾವುದೇ ಸಮಾಜ ಬರಲಿ, ಮುಂದುವರೆದಿರ್ಲಿ ಹಿಂದುಳಿದಿರ್ಲಿ ಎಲ್ಲರೂ ಅಣ್ಣ ಇರಬೇಕು, ನೀವು ಜಗಳ ಆಡಬಾರ್ದು ಅಂತ ಇದೇ ದೃಷ್ಟಿ ಹೇಳ್ತೇನೆ. ಆ ಭಾಗದ ಎಂ ಎಲ್ ಎಗಳು ಎಲ್ಲರೂ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಹಿಂಗೆ ಮಾಡಿದ್ರೆ ಕರ್ನಾಟಕ ನಕ್ಕೆ ಸುಧಾರಿಸ್ತೈತ್ರಿ. ಅಂದ್ರೆ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಮಾಡಿ ಕರ್ನಾಟಕ ನಾಳೆ ಸುಧಾರಿಸ್ತೈತೆ, ದೇಶ ಸುಧಾರಿಸ್ತೈತೆ. ಅದಕ್ಕೆ ಅಲ್ಲಿ ಚುನಾಯಿತ ಪ್ರತಿನಿಧಿ ಅಂತ ಓಟ್ ಹಾಕ್ಸ್ಕೊಂಡವ್ರು ಇವ್ರು ನಮ್ಮವ್ರಪ್ಪ ನಮ್ಮವ್ರ ಅಂತೇಳಿ ಆ ಭಾವನೆ ನಮ್ಮ ಮನೆ ಮನುಷ್ಯ ತಿಳ್ಕೊ ಇಲ್ಲ ಓಟ್ ಹಾಕಿದವರು ನಾನೇ ಅವ್ರು ಮಾಡ್ಲಿ ಅಂತ ಆಗೋದಿಲ್ಲ. ಅದಕ್ಕೋಸ್ಕರ ಇವರೆಲ್ಲರೂ ನಮ್ಗೆ ಯಾಕಂದ್ರೆ ನನಗೆಲ್ಲ ಅಂತಾರೆ ಅವ್ರು ನಡೆದಾಡ ದೇವ್ರ ಅನಗಾಡ ಅಂತ ಹೇಳ್ತೀನಿ ಅದೆಲ್ಲ. ಯಾಕಂದ್ರೆ ಅವ್ರು ನಿಮ್ಮ ಪಾಲಿನ ದೇವ್ರ ಅಂತಾರ. ನಾನು ಹಂಗಂದ್ರೆ ಏ ಅರ್ಬನ್ ಕ್ಷೇತ್ರ ಮತದಾರರು ಇವರ ನಮ್ಮ ಪಾಲಿನ ದೇವ್ರು. ಯಾಕಂದ್ರೆ ಅವ್ರು ನಮಗೆಲ್ಲ ಅಂತಾರ ಮಾಡ್ತೀವಿ ಓಟ್ ಹಾಕಿ. ನಾನು ಯಾಕಂದ್ರೆ ಹೋದ ಇಪ್ಪತ್ತು ಇಪ್ಪತ್ತು ಇಪ್ಪತ್ತ್ ಇಪ್ಪತ್ತ್ ಮೂರನೇ ಇಸ್ವಿ ಮೇ ತಿಂಗಳ ಚುನಾವಣೆ ಚುನಾವಣೆ ನಡೀತಂದ್ರ ನೀವೆಲ್ಲ ಗೊತ್ತೈತೆ. ಬಸವೇಶ್ವರ ಸಭಾಭವನದಾಗ ಒಂದು ಮೀಟಿಂಗ್ ಮಾಡಿದ್ರು. ನಾ ಎಲೆಕ್ಷನ್ ಬರೋದು ನೀವ ಮಾಡ್ಬೇಕಂತ ಒಂದ್ ದಿವಸ ಪ್ರಚಾರ ಕೊಡ್ಲಿಲ್ಲ ಸರ್. ಎಪ್ಪತ್ಮೂರು ಸಾವಿರ ಲೀಡರ್ ನಾನು ಗೆಲ್ಲಿಸ್ತೈತೆ ಮನ್ಯಾಗ ಕೂತಂದ್ರೆ. ಅಂದ್ರೆ ಇಪ್ಪತ್ತ್ ಮೂರನೇ ಎಲೆಕ್ಷನ್ ಮನ್ಯಾಗ ಕೂತೀನಿ. ಅದಕ್ಕೆ ಇಂಥ ಮತದಾರರು, ಇಂಥ ಸಮಾಜ ಜನ ನನ್ನ ದುಡಿಯೋದಲ್ಲ, ನನಗೆ ಗೌರವ ಐತಿ, ಹೆಮ್ಮೆ ಐತಿ. ಅದಕ್ಕೆ ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ, ಸಹಕಾರ ಯಾವತ್ತೂ ನಮ್ಮಾಗಿರ್ಬೇಕು. ನಾವು ಯಾಕಂದ್ರೆ ಇಡೀ ಅದರ ನಾವು ದೇಶದ್ದು ಎಲ್ಲ ಮಾಡೋಕ್ಕಾಗಲ್ಲ, ಆದ್ರೆ ನಮ್ಮ ಕ್ಷೇತ್ರಕ್ಕೆ ನಾವು ಸುಧಾರಿಸಿದ್ರೆ ದೇಶ ಸುಧಾರಣೆ ಆಗ್ತೈತಿ. ಅಲ್ಲಿ ಎಲೆಕ್ಟ್ ಆದಂಥ ಪ್ರತಿನಿಧಿಗಳು ಅವರೆಲ್ಲ ಇರಬೇಕು. ಮತ್ತು ಅಜ್ಜಾರ, ಈಗ ನಮ್ಮ ಮಂದಿ ದೇವ್ರಿಗೆಲ್ಲ ಹೋಗ್ತಾರೆ, ಹೋಗ್ಬೇಡ ಅನ್ಬೇಡ್ರಿ, ನಾವು ದೇವ್ರಿಗೆ ಹೋಗೋರಲ್ಲ. ಅದಕ್ಕೆ ಅದಕ್ಕೆ ಹಿಂಗಾಗಿ ಅದಕ್ಕೆ ಈಗ ನಾವು ಎಲ್ಲರೂ ಯಾಕಂದ್ರೆ ನೋಡಿ, ಯಾಕಂದ್ರೆ ದೇಶದ ಪರಂಪರೆ, ಇತಿಹಾಸ ಭಾಳ ಬಂದೈತಿ. ಈಗೆಲ್ಲ ನಮ್ಮ ಉಪನ್ಯಾಸಕರು ಅವರೆಲ್ಲ ಹೇಳ್ತಾರೆ, ಯಾಕಂದ್ರೆ ಕೆಲವೊಂದು ಟೈಮ್ದಾಗ ಅನ್ಯಾಯ ಆಗಿದೆ ಬಿಡೋದಿಲ್ಲ, ಖಂಡಿತವಾಗಿ ಅನ್ಯಾಯ ಆಗಿರ್ತೈತೆ. ಖರೆ ಅನ್ಯಾಯ ಸರಿಪಡಿಸ್ಕೊಂಡು ಹೋಗುವಂತ ಜವಾಬ್ದಾರಿ ಇಡೀ ದೇಶ ರಾಜ್ಯನ ಅನ್ಯಾಯ ಸರಿ ಮಾಡ್ಕೊಂತ ಶಕ್ತಿ ನಮಗಿಲ್ಲ. ನಮ್ಮ ಕ್ಷೇತ್ರ ಬೆಳಗಾವಿ ಜಿಲ್ಲೆಯಲ್ಲಿ ಅನ್ಯಾಯ ಆದ್ರೆ ನಾವು ಖಂಡಿತ ಯಾವ ಸಮುದಾಯಕ್ಕೂ ಅನ್ಯಾಯ ಆದ್ರೆ ಖಂಡಿತವಾಗಿ ಅವ್ರ ಕಡೆ ನಾವು ಇರ್ತೀವಿ, ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಅದ್ರ ಜೊತೆಗೆ ಈಗ ಪೂಜೆ ಹೇಳಿದಾಗ ಉಪನ್ಯಾಸ ಅಂದ್ರೆ ಶಿಕ್ಷಣ ಕಡ್ಡಾಯ ಇರ್ಬೇಕಾಗ್ತೈತಿ. ಶಿಕ್ಷಣ ಇತ್ತಂದ್ರೆ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆ ಆಗ್ತೈತಿ. ನಾವೆಲ್ಲರೂ ಕೂಡ ಮುಂದಿನ ದಿನಮಾನದಲ್ಲಿ ಈಗ ತಾವೆಲ್ಲ ನೋಡಕ್ರೆ ನಿನಗೆ ಯಾವಾಗ ದೊಡ್ಡ ಪ್ರಮಾಣ ಕನಕ ಜಯಂತಿ ಮಾಡ್ತೇವೆ, ಕೌಜುಲಿಯಲ್ಲಿ ಚೆನ್ನಮ್ಮ ಜಯಂತಿ ಮಾಡ್ತೇವೆ, ಮೂಡಲಿಯಾಗ ಭಗೀರಥಿ ಜಯಂತಿ ಮಾಡ್ತೇವೆ, ಹುಣಸಾದಾಗ ಅಂಬೇಡ್ಕರ್ ಚೌಡಾಯಿ ದೊಡ್ಡ ಪ್ರಮಾಣದಾಗ ಫಂಕ್ಷನ್ ಮಾಡ್ತೇವೆ. ಎಲ್ಲ ಸಮಾಜ ಫಂಕ್ಷನ್ ಮಾಡ್ತೇವೆ, ಒಂದಲ್ಲ. ಈಗ ಎಲ್ಲರೂ ಅಂದ್ರೆ ಅವ್ರವ್ರ ಸಮಾಜಕ್ಕೆ ಕರೆದು ಗೌರವ ಕೊಟ್ಟು ನಾವು ಎಷ್ಟು ತಿಳುವಳಿಕೆ ಹೇಳಿದೆಲ್ಲ ಹೇಳಿದ್ರು ಅದು ಆಚಾರ ವಿಚಾರ ನಡ್ಕೋದೆಲ್ಲ ಪದ್ಧತಿ ನಿಮಗೆ ಇರ್ತದೆ. ಆದಷ್ಟು ಆದ್ರೂ ಯಾವುದೇ ಸಮಾಜ ಜೊತೆ ಜಗಳ ಬೇಡ. ಇನ್ನು ನೀವು ನಿಮ್ಮ ಸಮಾಜದ ಪ್ರೀತಿ ಮಾಡ್ರಿ, ಇನ್ನೊಂದು ಸಮಾಜ ಪ್ರೀತಿಯಿಂದ ಗೌರವದಿಂದ ನೋಡ್ರೆ ಇನ್ನೂ ಇನ್ನೂ ಹೆಚ್ಚು ನಿಮ್ಮ ಪ್ರೀತಿ ಹೆಚ್ಚಾಗ್ತೈತಿ. ಅವರು ಅಂದ್ರೆ ಎಲ್ಲರಿಗೂ ಒಂದು ಅಂತಂದ್ರೆ ಬಾಳೆ ಬದುಕುವಂತ ಜೀವಿಸ್ತೈತಿ. ಅದಕ್ಕೆ ನಾವೆಲ್ಲರೂ ಅರ್ಮಾನ್ ಕ್ಷೇತ್ರ ಅಂದ್ರೆ ಇಡೀ ಅದರ ಅರಭಾವಿ ವಿಧಾನಸಭಾ ಕ್ಷೇತ್ರ ಈಗ ಸರ್ವ ಜನಾಂಗದ ಶಾಂತಿಯ ತೋಟ ತರಲ್ಲ, ಸರ್ವ ಜನಾಂಗದ ಶಾಂತಿ ತೋಟ ಯಾವ್ದಿದ್ರೆ ಅರಭಾವಿ ವಿಧಾನಸಭಾ ಕ್ಷೇತ್ರ ಇದೆ. ಅದಕ್ಕೆ ನಾವೆಲ್ಲರೂ ಇಲ್ಲಿ ಬಾಳೆ ಬದುಕುವಂತ ಎಲ್ಲಾ ಸಮುದಾಯ ಜನ ನಾವು ಅಂತರ್ಗತೆ ಒಂದಾಗಿ ಕೂಡಿ ಇರೋಣ, ದಯಮಾಡಿ ಖಂಡಿತ ಇರೋಣ. ಮುಂದಿನ ದಿನಮಾನದಾಗ ಪೂಜ್ಯರ ಮಾರ್ಗದರ್ಶನ ಎಲ್ಲದಕ್ಕೂ ಮುಂದೆ ಮಾಡ್ಕೊಂಡು ಕೆಲಸ ಮಾಡೋಣ. ಅದಕ್ಕೆ ಕುಲಗೋಡದಲ್ಲಿ ಬಹಳ ಅಚ್ಚುಕಟ್ಟಾಗಿ ಬಹಳ ಅಂಬೇಡ್ಕರ್ ಜಯಂತಿ ಮಾಡಿದ್ರಿ. ಎಲ್ಲ ಈ ತಾಲೂಕಿನ ಎಲ್ಲ ನಮ್ಮ ಡಿ ಎಸ್ ಎಸ್ ಸಂಘಟನೆ ಹುಡುಗರು ಎಲ್ಲ ತಾವು ತಾಯಂದಿರು ಎಲ್ಲರೂ ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಮಾಡಿದ್ರಿ. ಮುಂದಿನ ವರ್ಷ ಮತ್ತೊಂದು ಊರಾಗ ಇದೇ ಸಲ ದೊಡ್ಡ ಪ್ರಮಾಣ ಈಗ ಕಂಟಿನ್ಯೂ ಮಾಡ್ಕೊತ ಹೋಗೋಣ. ಆದಷ್ಟು ಪೂಜ್ಯರು ಹೇಳಿದಾಗ ಮೂಢನಂಬಿಕೆ ನಂಬಬೇಡ್ರಿ, ದೇವ್ರ ನಂಬರಿ. ಆದಷ್ಟು ಚೀಟಿ ಚಪಾತಿ ಮಾಡೋರು ಬಿಡ್ರಿ. ಅಂದ್ರೆ ಸುಳ್ಳ ಹೇಳ್ತಾರ ಅವ್ರ ಅಂತ ಇದೇ ಇಲ್ಲ. ಆಮ್ಯಾಗ ಅವ್ರು ಚೀಟಿ ಮಾಡ್ತಾರಂದ್ರು ನೀವು ಹೋಗೋರು ನಿಮಗೂ ತಪ್ಪ, ನೀವ್ ಯಾಕೆ ಹೋಗ್ತೀರಿ ಅಲ್ಲಿ ಎಲ್ಲ ಅಂದ್ರೆ ಅವ್ರೆಲ್ಲ ಮಾಡ್ತಾರಂದ್ರ ನೀವು ಹೋಗ್ಬಾರ್ದಲ್ಲಿ. ಅದಕ್ಕೆ ಅವ್ರು ಸುಳ್ಳು ಹೇಳ್ತಾರ ಗೊತ್ತೈತೆ. ಅದಕ್ಕೆ ಅಂತ ಬಿಟ್ಟು ದೇವರನ್ನು ನಂಬಿಕೆ ಮ್ಯಾಗ ಈ ಎಲ್ಲ ನಂಬಿಕೆ ಮ್ಯಾಗ ಇದ್ರೆ ದೇವ್ರ ಯಾಕಂದ್ರೆ ಇರುವಂತ ದೊಡ್ಡ ಶಕ್ತಿ ಇರ್ತೈತಿ. ನಮ್ಮ ಮನಸ್ಸಿಗೆ ತಕ್ಕ ನಾವು ಅಂದ್ರೆ ಭಕ್ತಿಯಿಂದ ಇರೋದು. ಯಾರು ಅನ್ಯಾಯ ಮಾಡ್ದ ಮಾಡ್ದ ದೇವ್ರ ಲಕ್ಕಿ ನಮ್ಗೆ ಒಲಿತಾನೋ. ಅದಕ್ಕೆ ಆ ಭಗವಂತ ನಿಮಗೂ ನಿಮ್ಮ ಕುಟುಂಬ ಎಲ್ಲರಿಗೂ ಒಳ್ಳೇದ್ ಮಾಡಿ ಹಾರೈಸಿ ಎಲ್ಲರಿಗೂ ಒಳ್ಳೇದಾಗ ಹೇಳುತ್ತ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ದೇವರೆಲ್ಲರೂ ಒಳ್ಳೇದ್ ಮಾಡಲಿ. ವೇದಿಕೆ ಮೇಲೆ ಇದ್ದಂತ ಎಲ್ಲ ಪೂಜ್ಯರಿಗೆ ನಮಗೆಲ್ಲ ವಂದಿಸಿ ಈ ಕಾರ್ಯಕ್ರಮ ಇಲ್ಲೇ ಮುಕ್ತಾಯ ಮಾಡ್ತೀವಿ. ನಮಗೂ ಮೇಡಮ್ ಐತಿ, ನಮ್ಮ ಊರಿಗೆ ಹೋಗ್ತೀವಿ ಬಿಡ್ರಿ ನಮ್ಗೆ.